Hi friends, welcome to Eesha Home Vlogs. ಈ ವ್ಲಾಗು ನಾನು ಕೊಳ್ಳೂರಿಗೆ ಹೋಗಿರೋ ದಿನದ ವ್ಲಾಗು. ಆ್ಯಂಡ್ ನಾನು ಯಾಕೆ ಕೊಳ್ಳೂರಿಗೆ ಹೋಗ್ತೀನಿ ಆ್ಯಂಡ್ ಕೊಳ್ಳೂರಿಗೆ ನಾನು ಹೋಗ್ತಾ ಏನೇನು ತೊಗೊಂಡು ಹೋಗ್ತೀನಿ ದೇವ್ರಿಗೆ ಅರ್ಪಿಸ್ಲಿಕ್ಕೆ, ಮತ್ತು ಕೊಳ್ಳೂರು ಮೂಕಾಂಬಿಕೆಯ ಮಹಿಮೆ ನನ್ನ ಜೀವನದಲ್ಲಿ ಏನಾಗಿದೆ, ಏನು ಪವಾಡ ಆಗಿದೆ ಅಂತ ಫುಲ್ ಸ್ಟೋರಿನ ನಿಮ್ಮ ಜೊತೆ ಹಂಚ್ಕೊತೀನಿ. ಸೊ ಫುಲ್ ವೀಡಿಯೋನ ಮಿಸ್ ಮಾಡದೆ ನೋಡಿ. ಸೊ ಇದು ಒಂದು ಪವಾಡನೇ. ಸೊ ಫುಲ್ ಸ್ಟೋರಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನಾನು ಕೊಳ್ಳೂರಿಗೆ ತುಂಬ ಸಲ ಹೋಗ್ತೀನಿ, ಬಟ್ ಮಿಸ್ ಮಾಡದೆ ಕಾರ್ತಿಕ್ ಮಾಸದಲ್ಲಂತೂ ಹೋಗೇ ಹೋಗ್ತೀನಿ. ಯಾಕಂದರೆ ಕಾರ್ತಿಕ್ ಮಾಸದಲ್ಲಿ ದೀಪ ಹಚ್ಬೋದು ಅಂತ ಹೇಳ್ಕೊಂಡು ಎಕ್ಸ್ಪೆಷಲಿ ತುಪ್ಪ ದೀಪನ ಹಚ್ಚಲಿಕ್ಕೆ ಹೋಗ್ತೀನಿ. ಸೊ ಬೆಳಗ್ಗೆನೇ ಎದ್ದು ನಮ್ಮ ಮನೆಯಲ್ಲಿರೋ ದೇವ್ರನ್ನೆಲ್ಲ ಪೂಜೆ ಮಾಡಿಕೊಂಡು 8:30 9 ಗಂಟೆ ಆಗಿದೆ ಇಲ್ಲಿಂದ ಹೊರಡಲಿಕ್ಕೆ. ಸೊ ಇವಾಗ ನಾನು ಕೊಳ್ಳೂರಿಗೆ ಏನೇನು ತೊಗೊಂಡು ಹೋಗ್ತೀನಿ, ಉಡಿ ಏನು ತೊಗೊಂಡು ಹೋಗ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಿರೋದು. ಸೊ ಯಾವಾಗಲೂ ಹೋಗ್ತಾ ನಾನು ಒಂದು ಸೀರೆ ಮತ್ತು ಒಂದು ಬ್ಲೌಸ್ ಪೀಸ್ ಒಳಗಡೆ ನಾನು ಪೂರ್ತಿ ಏನು ಉಡಿ ಇದೆ ಅದನ್ನೆಲ್ಲ ಗಂಟು ಕಟ್ಟಿ ತೊಗೊಂಡು ಹೋಗ್ತೀನಿ. ಸೊ ನಾ ಮಡ್ಲಕ್ಕಿಗೆ ಒಂದು ಕಾಯಿ ಮತ್ತು ಅಕ್ಕಿ ಮಡ್ಲಕ್ಕಿ ಕೊಡಲಿಕ್ಕೋಸ್ಕರ, ಆ್ಯಂಡ್ ಒಂದು ಪೂರ್ತಿ ಸೆಟ್ ಇರುತ್ತಲ್ಲ ಬಾಗ್ನ ಸೆಟ್ಟು ಅಂತ, ಅದು ಅದರೊಳಗಡೆ ಎಲ್ಲರೂ ಅರ್ಶಿನ, ಕುಂಕುಮ, ಬಳೆ, ಕಾಡಿಗೆ ಪ್ರತಿಯೊಂದು ಇರುತ್ತೆ. ಸೊ ಇದು ಆ್ಯಂಡ್ ಎಲೆ ಅಡಿಕೆ ಹಣ್ಣಿಟ್ಟರೆ ಹಾಳಾಗತ್ತೆ ಅಂತ ಹೇಳ್ಕೊಂಡು ಉತ್ತುತ್ತಿನ ಇಟ್ಬಿಟ್ಟು ಮತ್ತು 51 ರೂಪಾಯಿ ಅಂದರೆ 6 ನಂಬರ್ ಬರುತ್ತಲ್ವ, ಸೊ ಆ 6 ನಂಬರ್ ಬರೋ ಹಾಗೆ 51 ರೂಪಾಯಿನ ಇಟ್ಕೊಂಡಿರ್ತೀನಿ, ಇಲ್ಲ 101 ರೂಪಾಯಿ. ಮನೆ ಮುಂದೆ ಇರುವ ಕೊಳ್ಳೂರು ಮೂಕಾಂಬಿಕೆ ಫೋಟೋ ಮುಂದೆನೇ ದೇವಿನ ನೆನೆಸ್ಕೊಂಡು 5 ಸಲ ನಾನು ಉಡಿನ ತುಂಬ್ತೀನಿ. ಆಮೇಲೆ ಲಾಸ್ಟಿಗೆ ಸ್ವಲ್ಪ ಅಕ್ಕಿನ ತುಂಬಿರೋ ಮಡ್ಲಕ್ಕಿಯಿಂದ ಸ್ವಲ್ಪ ಅಕ್ಕಿನ ನಮ್ಮನೆ ದೇವ್ರ ಮೇಲ್ಗೂ ನಾನು ಚಿಂಪಿಸ್ತೀನಿ. ಸೊ ಇದು ನಾನು ಇಲ್ಲೇ ದೇವರಿಗೆ ಉಡಿ ತುಂಬೋ ಹಾಗೆ ನೆನೆಸ್ಕೊಂಡು ಮಾಡ್ತಿರೋದು. ಅದಾದಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಏನಿದೆ ಪ್ರತಿಯೊಂದನ್ನು ಇಟ್ಟು ಮಡ್ಲಕ್ಕಿಗೆ ಇರುವಂಥ ವಸ್ತುಗಳಾಗಿರ್ಬೋದು, ಕಾಯಿ, ಬಾಗಿನ ಎಲ್ಲವನ್ನು ಹಾಕಿ ಗಂಟು ಕಟ್ತೀನಿ ನಾನು ಮಡ್ಲಕ್ಕಿ ಥರ ನೀಟಾಗಿ. ಅದು ಚಲ್ಲದೆ ಇರೋ ಹಾಗೆ ಬ್ಲೌಸ್ ಪೀಸಲ್ಲೇ ಗಂಟು ಕಟ್ತೀನಿ ಸೀರೆ ಮೇಲೆ. ಈ ಥರ ನವರಾತ್ರಿಯಲ್ಲೂ ಎಲ್ಲ ದೇವಿಗೂ ಸಹಿತ ಹೀಗೇನೆ ಸೀರೆ ಮತ್ತು ಮಡ್ಲಕ್ಕಿನ ಗಂಟು ಕಟ್ತೀನಿ. ಅದಲ್ಲದೆ ಯಾವ್ದಾರ ದೇವಿ ಕೂಡ ಸ್ಪೆಷಲಾಗಿ ಹೋಗ್ತಾ ಇದೀನಿ ಅಂದರೆ ಅದಕ್ಕೂ ಸಹಿತ ಸೀರೆ ಮತ್ತು ಮಡ್ಲಕ್ಕಿನ ತೊಗೊಂಡು ಹೋಗ್ತೀನಿ. ಆದಮೇಲೆ ಇದು ಕಾರ್ತಿಕ್ ಮಾಸ ಆಗಿರೋದ್ರಿಂದ ಮಿಸ್ ಮಾಡದೆ ನಾನು ತುಪ್ಪದ ದೀಪನ ಒಂದು ಹಣತೆ ಒಳಗಡೆ ತೊಗೊಂಡು ಹೋಗ್ತೀನಿ. ಅಲ್ಲಿ ತುಪ್ಪ ದೀಪ ಕೊಡ್ತಾರೆ, ಬಟ್ ಅದಕ್ಕಿಂತ ಮನೇಲೇ ನಾನು ಬೇಡ್ಕೊಂಡು ತೊಗೊಂಡು ಹೋಗೋಕ್ಕೆ ಇಷ್ಟ ಆಗತ್ತೆ ಅಂತ ಹೇಳ್ಕೊಂಡು 2 ಹಣತೆ ಒಳಗಡೆ ಪೂರ್ತಿ ತುಪ್ಪನ ಹಾಕಿಬಿಟ್ಟು ಮತ್ತು ಬತ್ತಿನ ಇಟ್ಬಿಟ್ಟು ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಅದಕ್ಕೆ ಅಕ್ಕಿನ ಹಾಕಿಬಿಟ್ಟು ಪ್ರಾರ್ಥನೆ ಮಾಡಿಕೊಂಡು ಇಲ್ಲಿಂದ ಒಂದು ಬಾಕ್ಸಲ್ಲಿ ತೊಗೊಂಡು ಹೋಗ್ತೀನಿ ಅದನ್ನು. ಸೊ ಅದೆಲ್ಲೂ ಅಲ್ಲಾಡಬಾರ್ದು ಅಥವಾ ಚೆಲ್ಲಬಾರ್ದು ಅಂತ ಹೇಳ್ಕೊಂಡು ಒಂದು ಸ್ಟೀಲಿನ ಬಾಕ್ಸಲ್ಲಿ ಅದನ್ನು ತೊಗೊಂಡು ಹೋಗ್ತೀನಿ. ಈಗ ನಾನು ಕಾರಿನ ಸ್ಟೋರಿಗೆ ಬರ್ತೀನಿ. ಸೊ ಇದು ಆ್ಯಕ್ಚುಲಿ WRV ಏನಿದೆ ವೈಟ್ ಕಲರ್ ಕಾರು, ಇದು ನಮ್ಮ ಕಾರು, ಓಕೆನಾ. ಸೊ ಈ ಕಾರಲ್ಲಿ ನಾವಿವತ್ತು ಹೋಗ್ತಾ ಇಲ್ಲ, ನಾವಿವತ್ತು ಈ ರೆಡ್ ಕಲರ್ ಕಾರಲ್ಲಿ ಹೋಗ್ತಾ ಇದ್ದೀವಿ. ಬಟ್ ಈ ರೆಡ್ ಕಲರ್ ಕಾರ್ ಇವಾಗಲೇ ನಮ್ಮ ಹೆಸರಿಗೆ ಆಗಿಲ್ಲ, ಜಸ್ಟು ಟ್ರಯಲಿಗೆ ಕೊಟ್ಟಿದ್ದಾರೆ, ಚೆನ್ನಾಗಿದೆಯಾ ಓಡಿಸಿ ಆಮೇಲೆ ತೊಗೊಳ್ಳಿ ಅಂತ ಹೇಳ್ಕೊಂಡು ನಾನು ನನಗೋಸ್ಕರ ಆಟೋಮೆಟಿಕ್ ಕಾರ್ ಹುಡುಕ್ತಾ ಇದ್ದೆ ಒಂದು 2-3 ವರ್ಷದಿಂದ, ನನಗೆ ಸಿಕ್ಕಿರಲಿಲ್ಲ. ಸೊ ಕರೆಕ್ಟಾಗಿ ಇನ್ನೇನು ನಾವು ಈ ಶುಕ್ರವಾರ ಹೋಗಬೇಕು ಅನ್ನೋ ಟೈಮಲ್ಲಿ ಬುಧವಾರ ನಮ್ಮ ಮನೆಗೆ ಈ ಕಾರ್ ಬಂದು ಟ್ರೈಲಿಗೆ ಕೊಟ್ಟರು. ಅಂದರೆ 2 ದಿನ ಓಡಿಸ್ಬಿಟ್ಟು ನಿಮಗೆ ಇಷ್ಟ ಆದರೆ ಮಾತ್ರ ನೀವು ಕಾರ್ ತೊಗೊಳ್ಳಿ ಅಂತ ಹೇಳಿ ಕೊಟ್ಟರು. ಸೊ ನಾವು ಟ್ರಯಲಿಗೆ ಅಂತಲೇ ಕೊಲ್ಲೂರಿಗೆ ಹೋಗ್ಬರೋಣ, ಚೆನ್ನಾಗಿ ಅನ್ಸಿದ್ರೆ ತೊಗೊಳ್ಳೋಣ ಅಂತ ಅಂದ್ಕೊಂಡಿರೋದು. ಬಟ್ ಈ ಕಾರಿಂದ ನಾಸ್ಟಾಲಜಿಯ ಫೀಲಿಂಗ್ ಏನಂದರೆ, ಇಲ್ಲಿ CD player ಇದೆ, ಇಲ್ಲಿ MP3 ಇದೆ. ಸೊ ಎಲ್ಲ 15 ವರ್ಷದ ಹಳೆ ಕಾರ್ ಆಗಿರೋದ್ರಿಂದ ನಿಮಗೆ ಆ ಒಂಥರ ಓಲ್ಡ್ ವೈಬ್ಸ್ ಸಿಗ್ತಾ ಇದೆ ನಂಗೆ ಈ ಕಾರಲ್ಲಿ. ತುಂಬ ಖುಷಿ ಕೊಡ್ತು ಇದನ್ನೆಲ್ಲ ನೋಡಲಿಕ್ಕೆ. ಈವನ್ ರೇಡಿಯೋ ಸಹಿತ ಚೆನ್ನಾಗಿ ಆನ್ ಆಗ್ತಿದೆ. ನಾವು ಕಾರ್ನ ಹುಡುಕ್ತಾ ಇರಬೇಕಾದ್ರೆ ನಮಗೆ ಶಾರದಾ ಡ್ರೈವಿಂಗ್ ಸ್ಕೂಲ್ನವರು ಪರಿಚಯ ಆಗಿ ಅವರು ನಮ್ಮ ಗೊತ್ತಿರೋರ ಹತ್ರ ಕಾರಿದೆ, ಒನ್ ಹ್ಯಾಂಡ್ ಕಾರಿದೆ, ಒಂದ್ಸಲ ಚೆಕ್ ಮಾಡಿ ಅಂತ ಹೇಳಿ ತಂದು ಕೊಟ್ಟಿರೋದು. ನಾವು ಹೊರಡ್ತಾ 10 ಗಂಟೆ ಆಯಿತು. ಯಾಕೆಂದರೆ ನಮ್ಮ ಅಕ್ಕ ಹಾವೇರಿಂದ ಬರಬೇಕಾಯಿತು. ಅವಳು 6 ಗಂಟೆ ಬಸ್ಸಿಗೆ ಹೊರಟು 10 ಗಂಟೆಗೆ ಬಂದಳು ಸಾಗರಕ್ಕೆ. ಅವಳನ್ನ ಕರ್ಕೊಂಡು ನಮ್ಮ ಅಮ್ಮನ ಕರ್ಕೊಂಡು ನಾವು ಕೊಳ್ಳೂರು ಕಡೆ ಪಯಣ ಹೊರಟ್ವಿ. ಕೊಳ್ಳೂರಿಗೆ ಹೋಗಬೇಕು ಅಂದರೆ ನಮ್ಮೂರಿಂದ ಹಸಿರು ಮಕ್ಕಿ ಲಾಂಚ್ ಅಂತ ಇರುತ್ತೆ. ಸೊ ಆ ಲಾಂಚ್ ಮುಖಾಂತರ ಹೋದರೆ ಬೇಗ ಆಗುತ್ತೆ. ಇಲ್ಲ ಈ ಬ್ರಿಡ್ಜಿಂದ ಹೋದರೆ ಒಂದು 70-80 ಕಿಲೋಮೀಟ್ರ್ ಆಗುತ್ತೆ, ಒಂದು ಅರ್ಧ 1 ಅವರ್ ಲೇಟ್ ಆಗುತ್ತೆ. ಹಾಗಾಗಿ ಎಲ್ಲರೂ ಆಲ್ಮೋಸ್ಟ್ ಹಸಿರು ಮಕ್ಕಿ ಲಾಂಚಿಂದನೇ ಹೋಗ್ತಾರೆ. ನಾವು ಪ್ರತಿ ವರ್ಷವೂ ಕೊಲ್ಲೂರಿಗೆ ಹೋಗ್ತೀವಿ, ಬಟ್ ಕಾರಲ್ಲಿ ಹೋಗೋದಿಲ್ಲ. ಯಾಕೆಂದರೆ ನನ್ನ ಗಂಡಂಗೆ ಕಾರ್ ಓಡಿಸ್ಕೊಂಡು ಆ ಹಸಿರು ಮಕ್ಕಿ ಲಾಂಚಲ್ಲಿ ಹತ್ಸೋಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ಕೊಂಡು ಬೆಳಗ್ಗೆ 7 ಗಂಟೆ 8 ಗಂಟೆ ಬಸ್ಸಿಗೆ ಹೋಗ್ಬಿಟ್ಟು ವಾಪಸ್ 2:30 3 ಗಂಟೆ ಅಷ್ಟೊತ್ತಿಗೆ ಸಾಗರ ಬಂದುಬಿಡ್ತಿದ್ವಿ. ಯಾಕೆಂದರೆ ಡೈರೆಕ್ಟ್ ಬಸ್ ಇದೆ, ನಮ್ಮ ಮನೆ ಮುಂದೆನೇ ಬಸ್ ನಿಲ್ತಿತ್ತು, ನಮ್ಮಮ್ಮನ ಮನೆ ಮುಂದೆನೇ. ಸೊ ದುರ್ಗಾಂಬ ಬಸ್ ಹತ್ಬಿಟ್ಟು ಹೋಗಿ ವಾಪಸ್ ಅದೇ ಬಸ್ 1:30 2 ಗಂಟೆಗೆ ಅಲ್ಲಿಂದ ಹೊರಟ್ರೆ ವಾಪಸ್ 3:30 4 ಗಂಟೆಗೆ ಸಾಗರ ಇರ್ತಿದ್ವಿ. ಸೊ ಆಲ್ಮೋಸ್ಟ್ ನಾವು ಬಸ್ಸಲ್ಲೇ ಹೋಗಿ ಬಸ್ಸಲ್ಲೇ ಬಂದಿದ್ದೀವಿ, ಯಾವತ್ತೂ ಕಾರ್ ತೊಗೊಂಡು ಹೋಗೇ ಇಲ್ಲ ಕೊಳ್ಳೂರಿಗೆ, ಅಂದರೆ ನಮ್ಮ ಓನ್ ಕಾರ್ನ. ಸೊ ಇದೇ ಕೊಳ್ಳೂರಿಗೆ ಹೋಗಬೇಕಾದ್ರೆ ಸಿಗುವಂಥ ಹಸಿರು ಮಕ್ಕಿ ಲಾಂಚು. ಅಂದರೆ ನಿಮಗೆ ಸಿಗಂದೂರಿಗೆ ಹೋಗ್ಬೇಕಾದ್ರೆ ಹೊಳೆಬಾಗ್ಲು ಲಾಂಚ್ ಸಿಗುತ್ತೆ. ಅದೀಗ ಆಲ್ರೆಡಿ ಬ್ರಿಡ್ಜ್ ಆಗಿರೋದ್ರಿಂದ ಅಲ್ಲಿ ಲಾಂಚ್ ಮುಗ್ದೋಗಿದೆ, ಇನ್ಯಾರು ಲಾಂಚಲ್ಲಿ ವ್ಯವಸ್ಥೆ ಮಾಡ್ತಾ ಇಲ್ಲ. ಬಟ್ ಈಗಲೂ ಸಹಿತ ಕೊಳ್ಳೂರಿಗೆ ಹೋಗಬೇಕು ಅಂದರೆ ಹಸಿರು ಮಕ್ಕಿ ಲಾಂಚಲ್ಲೇ ಹೋಗಬೇಕು. ಯಾಕಂದರೆ ಇನ್ನೂ ಇಲ್ಲಿ ಬ್ರಿಡ್ಜ್ ಕೆಲಸ ನಡೀತಾ ಇದೆ. ಮೋಸ್ಟ್ ಪ್ರಾಬಲಿ ಇನ್ನೊಂದು 6 ಮಂತ್ಸ್ ಅಥವಾ 1 ಇಯರ್ ಒಳಗೆ ಆ ಬ್ರಿಡ್ಜೂ ಆಯಿತು ಅಂದರೆ ನಾವು ಈ ಒಂದು ಲಾಂಚ್ ರೈಡ್ನ ನಾವು ಖಂಡಿತ ಮಿಸ್ ಮಾಡ್ಕೊತೀವಿ. ನನ್ನ ಹಸ್ಬೆಂಡು ಈ ಸಲ ಖುಷಿಯಿಂದ ಈ ಕಾರ್ನ ಲಾಂಚ್ ಎರಡು ಹತ್ತಿಸ್ತಿದ್ದಾರೆ. ದೊಡ್ಡ ಕಾರ್ ಅಂತ ಅಂದರೆ ಹೆದರ್ಕೊಂಡು ತರ್ತಾನೆ ಇರಲಿಲ್ಲ. ಸೊ ಇದು ಕ್ಯೂಟಾಗಿ ಸ್ಮಾಲ್ ಆಗಿರೋದ್ರಿಂದ ಆರಾಮ್ಸೆ ಹತ್ಸಿದ್ರು. ಇವಾಗ ನಾನು ಸ್ಟೋರಿಗೆ ಬರ್ತೀನಿ. ನಾ ಲಾಸ್ಟ್ ಟೈಮು ಬಸ್ಸಲ್ಲಿ ಹೋಗಿದ್ದೆ ಅಂತ ಹೇಳಿದ್ದೆ. ಅಂದರೆ ಮಾರ್ಚ್ ಏಪ್ರಿಲ್ ಟೈಮಲ್ಲಿ ಈಶಾನ್ ವಿದ್ಯಾಭ್ಯಾಸ ಮಾಡಿಸ್ಲಿಕ್ಕೆ ಅಂತ ಹೇಳ್ಕೊಂಡು ನಾವು ಬಸ್ಸಲ್ಲಿ ಹೋಗಿದ್ವಿ. ಹೋಗ್ತಾ ರಶ್ ಇರಲಿಲ್ಲ, ಆರಾಮಾಗಿ ಕುತ್ಕೊಂಡು ಹೋದ್ವಿ. ಬರ್ತಾ ಅಂತೂ ಕಂಪ್ಲೀಟ್ಲಿ ರಶ್ ಇತ್ತು. ಎಷ್ಟು ರಶ್ ಇತ್ತು ಅಂದರೆ ಕಾಲಿಡೋಕ್ಕೆ ಜಾಗ ಇರಲಿಲ್ಲ. ನಾವು ಕೊಳ್ಳೂರಿಂದ ಹಿಡಿದು ಸಾಗರ ತನಕ ಅಂದರೆ 2 and 2.5 hours ನಾವು ನಿಂತ್ಕೊಂಡು ಬಂದ್ವಿ. ಸೊ ನಿಂತ್ಕೊಂಡು ಬರ್ತಾ ಮನಸ್ಸಲ್ಲೆಲ್ಲ ಕಣ್ಣಲ್ಲಿ ನೀರು, ಬೇಜಾರು ಬರ್ತಾ ಇದೆ ನಮ್ಗೆ. ಅಲ್ಲಿ ಬೇರೆ ಸುಸ್ತಾಗಿತ್ತು, ನಿಂತ್ಕೊಂಡಿದ್ದೀವಿ.
ಈಶನ್ ಬೇರೆ ಇಟ್ಕೊಂಡಿದ್ದೀವಿ. ಸೊ ತುಂಬ ಸುಸ್ತಾಗ್ತಾಯಿತ್ತು. ಕಣ್ಣಲ್ಲಿ ತುಂಬ ಬೇಜಾರು ಮಾಡಿಕೊಂಡು ನಾನು ಆ ದೇವ್ರನ್ನ ನೆನೆಸ್ಕೊತಾ ಇದ್ದೆ. ನೆಕ್ಸ್ಟ್ ಟೈಮ್ ಆದರೂ ಇವ್ರಿಗಂತೂ ಕಾರ್ ಹೆದರಿಕೆ ಇದೆ, ನನಗೆ ನಂದೇ ಓನ್ ಕಾರ್ ಸಿಕ್ಕರೆ ನಾನು ತೊಗೊಂಡು ಇಲ್ಲಿಗೆ ಬರೋ ಹಂಗೆ ಮಾಡಮ್ಮ, ನಾನು ಕಾರಲ್ಲೇ ಬರ್ತೀನಿ ನೆಕ್ಸ್ಟ್ ಟೈಮ್ ಬಂದರೆ ಅಂತ ಅಂದ್ಕೊಂಡೆ ನಿಂತ್ಕೊಂಡಾಗ ಬಸ್ಸಲ್ಲಿ ರಶಲ್ಲಿ. ಇದು ದೇವ್ರ ಪವಾಡನೋ ಏನೋ ಗೊತ್ತಿಲ್ಲ. ನಾವು ಕೊಲ್ಲೂರಿಗೆ ಹೋಗಬೇಕು ಕಾರ್ತಿಕ್ ಮಾಸ ಅಂತ ಡಿಸೈಡ್ ಆದಾಗ ಜಸ್ಟ್ 2 ಡೇಸ್ ಮುಂಚೆನೇ ಈ ಕಾರು ತಗೊಳ್ಳಿ, ಚೆನ್ನಾಗಿದೆಯಾ ನೋಡಿ ಅಂತ ಹೇಳ್ಕೊಂಡು ನಮ್ಮ ಮನೆ ಬಾಗಿಲಿಗೆ ಬಂದು ನಿಂತ್ಕೊಂತು. ಸೊ ಕಾರ್ ಸಹಿತ ರೆಡ್ ಕಲರು, ದೇವರಿಗೆ ರೆಡ್ ಕಲರೇ ಇಷ್ಟ ಅಲ್ವಾ. ಸೊ ಆ ಕಾರೇ ನಮಗೆ ದೇವರು ಕೊಟ್ಟಿದ್ದಾನೆ ಅಂತ ಅಂದ್ಕೊಂಡು ಆ ಟ್ರಯಲಲ್ಲೇ ಇವತ್ತು ಆ ಕಾರಲ್ಲೇ ನಾವು ಕೊಲ್ಲೂರಿಗೆ ಹೋಗ್ತಾ ಇರೋದು. ಯಾವಾಗ ಕಾರಲ್ಲಿ ಹೋಗಬೇಕು ಅಂತ ಡಿಸೈಡ್ ಆಯಿತು, ನನಗೆ ಸಡನ್ನಾಗಿ ನಾನು ಆ ಬಸ್ಸಲ್ಲಿ ನಿಂತ್ಕೊಂಡು ಬೇಡ್ಕೊಂಡ ಒಂದು ಕ್ಷಣ ನೆನಪಾಯಿತು. ಸೊ ಈ ಲಾಂಚಲ್ಲಿ ನೋಡಿ, ಈ ಗೊಬ್ಬರದ ಲಾರಿಯಿಂದ ಹಿಡಿದು ಬಸ್ಸಿಂದ ಹಿಡಿದು ಪ್ರತಿಯೊಂದು ಹಿಡಿಯುತ್ತೆ. ಅದೇ ಈ ಲಾಂಚ್ ರೈಡಿಂದ ಒಂದು ಸ್ಪೆಷಲ್ಲು. ಈಗ ಸಿಗಂದೂರು ಲಾಂಚ್ ಮಿಸ್ ಆಗ್ತಿದೇನೋ, ಯಾಕಂದರೆ ನಾವು ಬ್ರಿಡ್ಜಲ್ಲಿ ಅಡ್ಡಾಡ್ತಿರೋದ್ರಿಂದ. ಬಟ್ ಈಗಲೂ ನಾವೇನಾದ್ರು ಲಾಂಚ್ ರೈಡ್ ಹೋಗಬೇಕು ಅಂದರೆ ಕೊಲ್ಲೂರಿಂದ ಒಂದಿದೆ. ಬಟ್ we don't know, ಇನ್ನೂ ಸ್ವಲ್ಪ ದಿನದಲ್ಲೇ ಇಲ್ಲೂ ಬ್ರಿಡ್ಜ್ ಏನಾದರೂ ಕಂಪ್ಲೀಟ್ ಆಯಿತು ಅಂದರೆ ನಾವು ಇದನ್ನು ಈ ಲಾಂಚ್ ರೈಡ್ನು ಸಹಿತ ಮಿಸ್ ಮಾಡ್ಕೊತೀವಿ. ಸೊ ಆರಾಮ್ಸೆ ಈ ಲಾಂಚಲ್ಲಿ ಈ ವೀವ್ನ ನೋಡಿಕೊಂಡು, ಅಂದರೆ ಶರಾವತಿ ಹಿನ್ನೀರಿನ ವೀವ್ ನೋಡ್ಕೊಂಡು ಹೋಗೋದೇ ಮಜಾ. ಇವಾಗ ಇಲ್ಲಿ ಕೆಲಸ ತುಂಬ ಭರದಿಂದ ಸಾಗ್ತಾ ಇದೆ, ನೋಡ್ಬೋದು ನೀವಲ್ಲಿ. ಅಲ್ಲಿ ಕೆಲಸ ಮಾಡುವಂಥ ಒಂದು ಇನ್ನೊಂದು ಲಾಂಚ್ ಆಗಿರ್ಬೋದು, ಶಿಪ್ ಆಗಿರ್ಬೋದು, ಮತ್ತು ಅಲ್ಲಿ ಜನನೂ ಸಹಿತ ಕೆಲಸ ಮಾಡ್ತಾರೆ. ನಾವೀಗ ಇವಾಗ ನೋಡ್ತಾ ಇದ್ದೀವಿ. ಇನ್ನೊಂದು 6 to 7 pillars ಅಷ್ಟೇ ಇದೇನೋ, ಅದನ್ನು ಫಿಲಪ್ ಆಯಿತು ಅಂದರೆ ಈ ಏನು ಸೇತುವೆ ಇದೆ ಅದು ರೆಡಿ ಆಗೋಗುತ್ತೆ. ಸೊ ನೋಡ್ಬೋದು ನೀವಲ್ಲಿ ವರ್ಕ್ ಆಗ್ತಾ ಇರೋದು. ಇನ್ನೊಂದು ಸ್ವಲ್ಪ ಇದೆ ಫಿಲಪ್ ಆಗ್ಲಿಕ್ಕೆ ಅಷ್ಟೇ. ಆ ಗ್ಯಾಪ್ ಎಲ್ಲ ಫಿಲಪ್ ಆಗಿ ಅಲ್ಲಿ ಬ್ರಿಡ್ಜ್ ಕಟ್ಟಿದ್ರು ಅಂದರೆ ಇನ್ನೊಂದು 1-1.5 ವರ್ಷಕ್ಕೆ ಇದ್ರದ್ದು ಸಹಿತ ಉದ್ಘಾಟನೆ ಆಗತ್ತೇನೋ. Definitely we will miss this cutest ferry ride. ನನಗಂತೂ ಇದು ಫೇರಿ ರೈಡ್ ಅಂತಲೇ ಹೇಳ್ಬೋದು. ಆ ಕಾರು ಎಲ್ಲ ಹೊತ್ಕೊಂಡು ಚೆನ್ನಾಗಿ ಬರುತ್ತೆ ಆ ಲಾಂಚು, ಅದಕ್ಕೋಸ್ಕರ. ಆ್ಯಂಡ್ ಇದೆ ನೋಡಿ ನಮ್ಮ ದುರ್ಗಾಂಬ ಬಸ್ಸು. ಕೊಲ್ಲೂರಿಗೆ ಹೋಗಬೇಕು ಅಂದರೆ ಸಾಗರದ Durgamba bus every 1 hour 1.5 ಅವರಿಗೆ ಇರುತ್ತೆ. ಸೊ ಇದರಲ್ಲೇ ನಾವು ಹೋಗಿ ಬರ್ತಿದ್ವಿ ಎವ್ರಿ ಟೈಮು. ಸಾಗರದಿಂದ ಕೊಲ್ಲೂರಿಗೆ ಬರಬೇಕು ಅಂದರೆ ಈ ಹಸಿರುಮಕ್ಕಿ ಲಾಂಚ್ ಮುಖಾಂತರ ಬಂದರೆ ನಮಗೆ 20 ಕಿಲೋಮೀಟರ್ಸ್ ಉಳಿಯುತ್ತೆ. ಯಾಕಂದರೆ ನಾವು ಸಿಗಂದೂರು ಮೂಲಕ ಬ್ರಿಡ್ಜ್ ಮೇಲೆ ಹೋದರೆ 84 ಕಿಲೋಮೀಟರ್ ತೋರಿಸುತ್ತೆ. ಆ್ಯಂಡ್ ಇಲ್ಲಿಂದ ಬಂದರೆ 64 ಕಿಲೋಮೀಟ್ರ್ ಅಷ್ಟೇ. ನಮಗೆ ಜಸ್ಟು ಕಿಲೋಮೀಟ್ರ್ ಅಷ್ಟೇ ಅಲ್ಲ, ಡ್ಯೂರೇಷನು ಕಡಿಮೆ ಆಗುತ್ತೆ. 1.5 ಅವರ್ ಮುಂಚೆನೇ ನಾವು ಕೊಲ್ಲೂರಿಗೆ ತಲುಪ್ತೀವಿ. ಸೊ ನೋಡ್ತಾ ನೋಡ್ತಾನೆ ನಾವು ಕೊಲ್ಲೂರಿಗೆ ಬಂದೇ ಬಿಟ್ವಿ. ಸೊ ಈ ಕೊಲ್ಲೂರು ಮೂಕಾಂಬಿಕೆ ನನಗೆ ಜಸ್ಟು ಕಾರಿಂದಷ್ಟೇ ಪವಾಡ ತೋರಿಸಿಲ್ಲ. ನನ್ನ ಲೈಫಲ್ಲಿ ಇದನ್ನು ನಾನು ತುಂಬ ಜಾಸ್ತಿ ನಡ್ಕೊತೀನಿ. ಯಾಕೆಂದರೆ ಹೇಳೋಕ್ಕಾಗಲ್ಲ, ತುಂಬಾ ನನ್ನ ಲೈಫಲ್ಲಿ ಪವಾಡಗಳು ನಡೆದಿದೆ. ಸೊ ಹೋಗ್ತಾ ಹೋಗ್ತಾ ನಿಧಾನಕ್ಕೆ ಎಲ್ಲದೂ ಸ್ಟೋರಿ ಹೇಳ್ತೀನಿ. ಸೊ ಇದು ನಾವು ಕೊಲ್ಲೂರಿಗೆ ಎಂಟ್ರಿ ಆಗ್ತಿರೋದು. ಹೋಗ್ತಾ ನಾವು ಅಲ್ಲೊಂದು ಸ್ವಲ್ಪ ಹೂ ತೊಗೊಂಡ್ವಿ ದೇವ್ರಿಗೆ ಅರ್ಪಿಸ್ಲಿಕ್ಕೆ. ಅಲ್ಲೇ ಫ್ರೆಶ್ ಹೂ ಇರುತ್ತಲ್ಲ, ಕಮಲದ ಹೂವು ಮತ್ತು ಮಲ್ಲಿಗೆ ಹೂವು ಎಲ್ಲದನ್ನೂ ತೊಗೊಂಡು, ನಾನು ಇಟ್ಕೊಂಡಿರೋವಂಥ ಒಂದು ಉಡಿ ಆಗಿರ್ಬೋದು, ಸೀರೆ ಉಡಿ, ಅದನ್ನು ತೊಗೊಂಡು ನಾವು ದೇವಸ್ಥಾನಕ್ಕೆ ಹೊರಟ್ವಿ.
ನಮ್ಮಮ್ಮ, ನಾನು ಮತ್ತು ನಮ್ಮಕ್ಕ ಎಲ್ಲರೂ ಸೇರಿಕೊಂಡು ಹೋಗ್ತಾ ಇರೋದು. ಇಲ್ಲೇ ಕಾಲು ತೊಳಿಲಿಕ್ಕೆ ಒಂದು ವ್ಯವಸ್ಥೆ ಇರುತ್ತೆ. ಸೊ ಕಾಲು ತೊಳ್ಕೊಂಡು ಸ್ವಲ್ಪ ಕೈ ಕಾಲು ಮುಖ ಎಲ್ಲ ಅಲ್ಲೇ ಫ್ರೆಶ್ ಅಪ್ ಆಗಿಬಿಟ್ಟು ನಾವು ಕೊಲ್ಲೂರಿಗೆ ಹೋಗ್ತಾ ಇರೋದು. ದೇವಸ್ಥಾನ ಹೊರಗಡೆ ಎಲ್ಲ ನಾನು ವೀಡಿಯೋ ಮಾಡಲಿಲ್ಲ, because ನನಗೆ ಶ್ರದ್ಧಾ ಭಕ್ತಿ ತುಂಬ ಇಂಪಾರ್ಟೆಂಟ್ ಅಲ್ಲ. ಸೊ ಅಲ್ಲಿ ನಾನು ಫೋನೆಲ್ಲ ಇಟ್ಕೊಂಡು ವೀಡಿಯೋ ಮಾಡೋದಕ್ಕಿಂತ ಹೆಚ್ಚಾಗಿ ನಾನು ದೇವ್ರನ್ನ ಕಣ್ ತುಂಬಿಸ್ಕೊಳೋದಾಗಿರ್ಬೋದು, ಅಲ್ಲಿ ನಾನು ಉಡಿ ಕೊಡೋದಾಗಿರ್ಬೋದು, ಈ ಥರದ್ದೆಲ್ಲ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತೀನಿ. ಹಾಗಾಗಿ ಹೊರಗಡೆ ಅಷ್ಟೇ ವೀಡಿಯೋ ತಕ್ಕೊಂಡು ಫೋನ ಪಕ್ಕಕ್ಕೆ ಇಟ್ಬಿಟ್ಟಿದ್ದೆ. ಇವತ್ತು ಗುರುವಾರ ಆಗಿರೋದ್ರಿಂದ ಅಷ್ಟೊಂದು ರಶ್ ಇರಲಿಲ್ಲ. ಸೊ ಆರಾಮ್ಸೆ ಎರಡೆರಡು ಸಲ ನಾವು ದರ್ಶನ ಮಾಡ್ಕೊಬಂದ್ವಿ. ಆ್ಯಂಡ್ ನನ್ನ ಮಗಳಿಗೆ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ, ಅಂದರೆ ಗಂಟೆ ಅಥವಾ ತಿರುಗುವಂಥ ಐಟಮ್ ಎಲ್ಲ ನೋಡಿದ್ರೆ ಸ್ವಲ್ಪ ಅಳ್ತಿದ್ದಾಳೆ ಇತ್ತೀಚೆಗೆ ಜಾಸ್ತಿ. ಸೊ ಅವಳು ದೇವಸ್ಥಾನ ಹೊರಗಡೆ ಹೋಗ್ತಿದ್ದಂಗೆ ಸ್ವಲ್ಪ ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸೊ ರಶ್ ಇರೋದ್ ಕಾರಣ ಆರಾಮ್ಸೆ ನಾವು ಏನೂ ಕ್ಯೂನೇ ಇಲ್ಲ, ನೋಡ್ಬೋದು ನೀವು ಅಲ್ಲಿ ಯಾರೂ ಜನನೇ ಇಲ್ಲ, ಕ್ಯೂ ಅನ್ನೋದೇ ಇಲ್ಲ, ಡೈರೆಕ್ಟ್ ಎಂಟ್ರಿನೇ ಕೊಟ್ಬಿಟ್ವಿ. ಸೊ ನನ್ನ ಮಗಳು ಅಳ್ತಾ ಇದ್ದಿದ್ದಕ್ಕೆ ಅವರು ಅಲ್ಲಿ ದೇವರು ಮೇಲಿದ್ದಿದ್ದು ಒಂದು ಕಮಲದ ಹೂವನ್ನ ಅವಳ ಕೈಯಲ್ಲಿ ಕೊಟ್ಟು ಇದು ಮಾಡಿದರು, ಸಮಾಧಾನ ಮಾಡಿದರು, ಎಲ್ಲ ಸರಿ ಹೋಗುತ್ತೆ ಹೋಗಮ್ಮ ಅಂತ. ಸೊ ಅದೊಂದು ಸಮಾಧಾನ ಆಯಿತು ನನಗೆ. ಸೊ ತಗೊಂಡು ಹೋಗಿರುವಂಥ ಸೀರೆ ಉಡಿನ ದೇವರಿಗೆ ಅರ್ಪಿಸ್ಬಿಟ್ಟು ಹಾಗೆ ಹೊರಗಡೆ ಬಂದು ತಗೊಂಬಂದಿರುವಂಥ ಒಂದು ತುಪ್ಪ ದೀಪನೂ ಧ್ವಜಸ್ತಂಭದ ಮುಂದೆ ಹಚ್ಚಿ ದೇವ್ರನ್ನ ನೋಡಿಕೊಂಡು ನಮಸ್ಕರಿಸಿ ಅದಕ್ಕೆ ಆರತಿ ಮಾಡಿ ಅಲ್ಲೇ ಇಟ್ಬಿಟ್ಟು ನೆಕ್ಸ್ಟು ನಾವು ಒಂದು ಪ್ರದಕ್ಷಿಣೆ ಸುತ್ತಬಿಟ್ಟು ನಾವು ಅನ್ನ ಸಂತರ್ಪಣೆಗೆ ಹೋಗ್ತಾ ಇರೋದು. ನನಗೆ ಈ ಕಡೆ ಊಟ ತುಂಬ ಇಷ್ಟ, ಅಂದರೆ ದೇವಸ್ಥಾನದ ಊಟ. ದೇವಸ್ಥಾನದ ಊಟ ಬೇಕು ಅಂತಲೇ ನಾನು ಪ್ರೆಗ್ನೆಂಟ್ ಇದ್ದಾಗ ತುಂಬ ಆಸೆ ಪಟ್ಟಿದ್ದೆ, ನಂಗೆ ದೇವಸ್ಥಾನದ ಊಟ, ದೇವಸ್ಥಾನದ ಊಟ ಅಂತ. ಲಾಸ್ಟ್ಗೆ ದೇವಸ್ಥಾನದ ಊಟ ಮಾಡಿದ ಮೇಲೆ ನಂಗೆ ಈಶಾ ಹುಟ್ಟಿದ್ದು. ಸೊ ಅಷ್ಟೊಂದು ನನಗೆ ಪಂಚಪ್ರಾಣ. ಸೊ ಕೊಲ್ಲೂರಲ್ಲಿ ನಿಮಗೆ ಒಂದು ಉಪ್ಪಿನಕಾಯಿ ಕೊಡ್ತಾರೆ, ಆಮೇಲೆ ಒಂದು ಪಲ್ಯ ಕೊಡ್ತಾರೆ, ಅದು ತುಂಬ ಚೆನ್ನಾಗಿರುತ್ತೆ ತರಕಾರಿ ಪಲ್ಯ. ಅದ್ರ ಜೊತೆಗೆ ಅನ್ನ, ಸ್ಟಾರ್ಟಿಂಗಲ್ಲಿ ಅನ್ನ ರಸಮ್ಮು ಕೊಡ್ತಾರೆ, ಆಮೇಲೆ ಅನ್ನ ಸಾಂಬಾರು ಸಹಿತ ಇರುತ್ತೆ. ಸೊ ನೀವು ಯಾವ್ದು ಬೇಕಾದ್ರೂ ಹಾಕ್ಸ್ಕೊಬೋದು. ಫಸ್ಟಿಗೆ ಸಾಂಬಾರು ಹಾಕ್ತಾರೆ, ಆಮೇಲೆ ರಸಮ್. ಸೊ ಎರಡೂ ಊಟ ಇರುತ್ತೆ. ಲಾಸ್ಟಿಗೆ ಒಂದು ಬೇಳೆ ಪಾಯಸ, ಆಮೇಲೆ ಮಜ್ಜಿಗೆ ಸಹಿತ ಇರುತ್ತೆ. ಇದು ಕೊಲ್ಲೂರು ಮೂಕಾಂಬಿಕೆಯ ಪ್ರಸಾದ. ಊಟ ಮುಗಿಸ್ಕೊಂಡು ಹೊರಗಡೆ ಬರ್ತಿದ್ದಂಗೆ on the way shopping lane ಎಲ್ಲ ಇರುತ್ತೆ. ಸ್ವಲ್ಪ ನಾವು ಮನೆಗೆ ಏನು ಬೇಕು ಅಂತೆಲ್ಲ ಶಾಪಿಂಗ್ ಮಾಡಿದ್ವಿ. ಸೊ ಇದೊಂದು ನನ್ನ ಮಗಳಿಗೆ ಗಂಟೆ ತಿರುಗೋದು ಅಂದರೆ ಹೆದರಿಕೆ ಅಲ್ವಾ, ಸೊ ಈ ಪ್ಲೇಸಲ್ಲೇ ನಾನು ತಿರುಗುವಂಥ ಐಟಮ್ನೇ ತೊಗೊಂಡೆ. ಸೊ ಅವಳು ಡೈಲಿ ನೋಡ್ತಾ ನೋಡ್ತಾ ಆದರೂ ಅದನ್ನು ಹೆದರಿಕೆ ಹೋಗಲಿ ಅಂತ ಹೇಳ್ಕೊಂಡು. ಕೊಳ್ಳೂರು ಮೂಕಾಂಬಿಕೆ ದೇವಸ್ಥಾನ ನನಗೆ ಹೊಸದಲ್ಲ, ನಾನು ಸ್ಕೂಲ್ ಡೇಸಲ್ಲೂ ಕಾಲೇಜ್ ಡೇಸಲ್ಲೂ ತುಂಬ ಹೋಗ್ತಿದ್ದೆ. ನಮ್ಮನೇಲಿ ಯಾವಾಗಲೂ ಯಾರು ನೆಂಟರು ಬಂದ್ರೂ ಕೊಲ್ಲೂರಿಗೆ ಕರ್ಕೊಂಡು ಹೋಗ್ತಿದ್ರು. ಅದಲ್ಲದೆ ನನಗೆ ಬುದ್ಧಿ ತಿಳಿದ ಮೇಲೆ, ಅಂದರೆ ನನ್ನ ಮದುವೆಗೆ ಇನ್ನೇನು ಸೆಟ್ ಆಗಿದೆ ಅಂದಾಗ ನಾನು ನೋಡೋಕ್ಕೆ ಬಂದಾಗ, ಅಂದರೆ ಫಸ್ಟ್ ಟೈಮ್ ನಮಗೆ ಹೂ ಮೂಡ್ಸೋಕ್ಕೆ ಅಂತ ಬರ್ತಾರಲ್ಲ, ಸೊ ಹೈದ್ರಾಬಾದಿಂದ ಅಷ್ಟು ಜನನು ನನ್ನನ್ನು ನೋಡಲಿಕ್ಕೆ ಮತ್ತು ನನಗೆ ಸೀರೆ ಕೊಡೋಕ್ಕೆ ಬಂದಾಗ ಫಸ್ಟ್ ಅವ್ರಿಗೆ ನೆಕ್ಸ್ಟ್ ಡೇ ನಾವು ಕರ್ಕೊಂಡು ಹೋಗಿದ್ದೆ ಕೊಲ್ಲೂರಿಗೆ. ಸೊ ಅಂದರೆ ಮದುವೆಗಿಂತ ಮುಂಚೆನೂ ಸಹಿತ ನಾನು ಇಲ್ಲಿ ಫಸ್ಟ್ ಟೈಮ್ ಅವ್ರನ್ನ ಕರ್ಕೊಂಡು ಬಂದಿರೋ ದೇವಸ್ಥಾನ ಕೊಲ್ಲೂರೇ.
ಸೊ ಇದೆಲ್ಲ ನಾನು ನಮ್ಮ ಮನೆಯವ್ರನ್ನ ಫಸ್ಟ್ ಟೈಮ್ ಕೊಲ್ಲೂರಿಗೆ ಕರ್ಕೊಬಂದಿರೋದು, ಅಂದರೆ ಮದುವೆಗಿಂತ ಮುಂಚೆ ಇದು. ನಮಗಿನ್ನೂ ಮದುವೆ ಆಗಿಲ್ಲ, ಜಸ್ಟು ನಮ್ಮದು ಎಂಗೇಜ್ಮೆಂಟ್ ಅಂತ ಹೂ ಮೂಡಿಸೋ ಶಾಸ್ತ್ರ ಆಗಿತ್ತು. ಸೊ ಅದ್ರ ನೆಕ್ಸ್ಟ್ ಡೇ ನಾವು ಕೊಲ್ಲೂರಿಗೆ ಹೀಗೆ ಬಂದಿದ್ವಿ. ಇದು ಹಳೆಯ ಫೋಟೋಸು, ಮೇ ಬಿ 2014 ಅಲ್ಲಿ ತೆಗ್ದಿರೋವಂಥದ್ದು. ವಾಪಸ್ ನಾವು ಬರೋ ತನಕ ಲಾಂಚು ಆ ಕಡೆ ತೀರಕ್ಕೆ ಹೋಗ್ಬಿಟ್ಟಿತ್ತು. ಸೊ ಅಲ್ಲಿಂದ ವಾಪಸ್ ಬರೋ ತನಕ ಒಂದು 20-30 ಮಿನಿಟ್ಸ್ ಆಯಿತು. ಸೊ ನಾವಿಲ್ಲಿ ಕುತ್ಕೊಂಡು ವೇಟ್ ಮಾಡ್ತಾ ಇದ್ವಿ. ನನ್ನ ಮಗಳು ಆರಾಮಾಗಿ ಆಟ ಆಡ್ತಾ ಇದ್ಲು ಅಲ್ಲೇ ನೀರಲ್ಲಿ. ಬರೋ ತನಕ ಆಲ್ರೆಡಿ 4:30 5 o'clock ಆಗೋಗಿತ್ತು. ಸೊ ಇದು ಸಂಜೆ ಸಮಯ, ನೋಡ್ಬೋದು ಕನ್ಸ್ಟ್ರಕ್ಷನ್ ಎಲ್ಲಿ ತನಕ ಆಗಿದೆ ಅಂತ ಹೇಳ್ಕೊಂಡು. ಬ್ರಿಡ್ಜಿಂದು ಆಲ್ಮೋಸ್ಟ್ ಮುಗಿತಾ ಬಂದಿದೆ ಅನಿಸುತ್ತೆ. ನನಗೆ ತಿಳಿಲಿಲ್ಲ ನಾನು ಯಾವಾಗ ಕೊಲ್ಲೂರು ಮೂಕಾಂಬಿಕೆಗೆ ಹತ್ತಿರ ಆದೆ ಅಂತ ಹೇಳ್ಕೊಂಡು. ನಾವು ಯಾವಾಗಲೇ ಹೈದರಾಬಾದಲ್ಲಿ ಇರ್ತಿದ್ವಲ್ಲ, ಸಾಗರಕ್ಕೆ ಬಂದಾಗೆಲ್ಲ ಕೊಲ್ಲೂರಿಗೆ ಹೋಗಿ ಬರ್ತಿದ್ದೆ. ಸೊ ಇಲ್ಲೇ ನಾವು ಇರಬೇಕು ಅಂತ ಡೆಲಿವರಿಗೆಲ್ಲ ಬಂದಾಗ ನಾವು ಯೂಶ್ವಲಿ ಆ ಕೊರೋನಾ ಟೈಮೆಲ್ಲ ಬಂದು ನಾವು ಹೋಗೋದೇ ನಿಲ್ಲಿಸ್ಬಿಟ್ಟಿದ್ವಿ ಕೊರೋನಾ ಬಂದಾಗಿಂದ. ಆ್ಯಂಡ್ ಸಾಗರದಲ್ಲೇ ಸೆಟಲ್ ಆಗಬೇಕು ಅಂತ ಅಂದ್ಕೊಂಡ್ಮೇಲೆ 2 ಇಯರ್ಸು ನಾವು ಸೈಟು ಮನೆ ಎಲ್ಲ ಕಡೆಯೂ ಹುಡುಕಿದ್ದೀವಿ. ಎಲ್ಲ ಏರಿಯಾದಲ್ಲೂ ಸಹಿತ ಸೈಟ್ಗಳನ್ನ ರೆಡಿ ಮನೆಗಳನ್ನ ಹುಡುಕ್ತಾ ಇದ್ವಿ. ಸೊ ನಮಗೆ ಸಿಗ್ತಾ ಇರಲಿಲ್ಲ, ಬೇಜಾರು ಮಾಡ್ಕೊತಿದ್ವಿ. ಇಲ್ಲೆಲ್ಲಪ್ಪ, ಇಲ್ಲ ಶಿವಮೊಗ್ಗದಲ್ಲಾದ್ರೂ ಹೋಗಿ ತೊಗೊಂಡ್ವ ಏನಾದ್ರು ಅಪಾರ್ಟ್ಮೆಂಟು, ಈ ಥರ ಎಲ್ಲ ಯೋಚನೆ ಬಂದಿತ್ತು. ಸೊ ಆ ಟೈಮಲ್ಲಿ ಒಂದು ಕಾರ್ತಿಕ್ ಮಾಸದಲ್ಲೇ ನಾನು ಅಂದ್ಕೊಂಡೆ, ಕೊಲ್ಲೂರಿಗೆ ಹೋಗ್ದೇ ಎಷ್ಟೋ ವರ್ಷ ಆಯಿತು, ಕರೋನಾ ಎಲ್ಲ ಬಂದು ಹೋಗಿ ಮಾಡಿದಾಗಿಂದ ಹೋಗಿ ಬರೋಣ ನಡೀರಿ ಅಂತ ಕರ್ಕೊಂಡು ಹೋದ್ವಿ ನಾವು. ಸೊ ನಾವು ಕಾರ್ತಿಕ್ ಮಾಸದಲ್ಲಿ ತುಪ್ಪ ದೀಪ ಇದೇ ರೀತಿ ಉಡಿ ತೊಗೊಂಡು ತುಪ್ಪ ದೀಪ ತೊಗೊಂಡು ಹೋಗಿ ಹಚ್ಬಿಟ್ಟು ವಾಪಸ್ ಬಂದ್ವಿ. ನಾವು ಹೋಗಿದ್ದು ಮಂಗಳವಾರ. ಸೊ ನೆಕ್ಸ್ಟ್ ಮಂಗಳವಾರ ಅನ್ನೋಷ್ಟೊತ್ತಿಗೆ ನಾವು ಈಗ ಇರೋವಂಥ ಸೈಟ್ ಇದೆಯಲ್ಲ, ಆ ಸೈಟ್ನ ಅಡ್ವಾನ್ಸ್ ಕೊಟ್ಟಿದ್ವಿ. ಅಂದರೆ ಭಾನುವಾರ ನಾವು ಮನೆ ನೋಡಿದ್ವಿ, ಸೋಮವಾರ ಮಾತುಕತೆ ಆಯಿತು, ಮಂಗಳವಾರಕ್ಕೆ ನಾವು ಅಡ್ವಾನ್ಸ್ ಪೇ ಮಾಡಿ ನಮ್ಮದು ಅಂತ ಹೇಳ್ಕೊಂಡು ಮಾಡ್ಕೊಂಡ್ವಿ, ಈ ಸೈಟ್ ನಮ್ಮದು ಅಂತ ಹೇಳ್ಕೊಂಡು. ಸೊ ನಾನು ಆ ಮಂಗಳವಾರ ಕೆಲಸ ಮುಗಿದ ಮೇಲೆ ನಾನು ಅಂದ್ಕೊಂಡೆ, ಹೋಗಿ ಒಂದು ವಾರಕ್ಕೇ ಕೆಲಸ ಮುಗಿಯೋಂಗೆ ಮಾಡಿದೆ ಅಲ್ಲಮ್ಮ ತಾಯಿ ಅಂತ ನನಗೆ ಗೊತ್ತು ಅಂತ ಹೇಳ್ತೀವಲ್ಲ, ಅಂದ್ಕೊಂಡಿದ್ದಕ್ಕೂ ಆಗಿದ್ದಕ್ಕೂ ಅಡೆತಡೆ ಇರೋದಕ್ಕೂ ಅದೆಲ್ಲ ಲೈನ್ ಕ್ಲಿಯರ್ ಮಾಡ್ದಂಗೆ ಆಯಿತು ನನಗೆ. ಸೊ ಅದಷ್ಟು ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಸಹಿತ ನಾನು ಏನೇ ಒಂದು ಹೊಸ ಕೆಲಸ ಮಾಡಬೇಕು ಅಂದರೆ ಕೊಲ್ಲೂರಿಗೆ ಒಂದು ಸಲ ಹೋಗಿ ಬರೋ ಅಂತ ಪ್ರತಿಜ್ಞೆ ಮಾಡ್ಕೊಂಡಿದ್ದೀನಿ ನನ್ನ ಜೀವನದಲ್ಲಿ. ಇನ್ನು ಲಾಸ್ಟ್ ಟೈಮ್ ನಾವು 6 ಮಂತ್ಸ್ ಮುಂಚೆ ಬಸ್ಸಲ್ಲಿ ಹೋಗಿ ಬಸ್ಸಲ್ಲಿ ಬಂದ್ವಿ ನಿಂತ್ಕೊಂಡು ಅಂತ ಹೇಳಿದ್ವಲ್ಲ, ಆ ಟೈಮಲ್ಲಿ ನಾವು ಹೋದಾಗ ಈಶಾನ್ ವಿದ್ಯಾರಂಭ ಅಲ್ಲೇ ಮಾಡಿದ್ವಿ. ಸೊ ನಮಗೆ ಗೊತ್ತಿಲ್ಲದೇ ಆಗಿರೋಂಥ ವಿದ್ಯಾರಂಭ ಅಲ್ಲೇ ನಾವು ಈ ಕಡೆ ದೇವಿ ಹತ್ರ ವಿದ್ಯಾರಂಭ ಈಶನ್ ಮಾಡಿಕೊಂಡು ಈ ಕಡೆ ಬರ್ತಿದ್ದೀವಿ ಅಂದರೆ ದೇವಿ ಕಡೆಯಿಂದನೇ ಹೂವಿನ ಪ್ರಸಾದನೂ ಸಿಕ್ತು. ಸೊ ಅದೊಂದು ಆಶೀರ್ವಾದ, ಆ ಒಂದು ನಂಬಿಕೆ ಇರೋದ್ರಿಂದ ನಾನು ಏನಾದರೂ ಒಂದು ಮನಸ್ಸಿಗೆ ಎಮೋಷ್ನಲ್ ಥಿಂಗ್ಸ್ ಏನಾದ್ರು ಇದೆ ಅಂತಂದರೆ ಕೊಲ್ಲೂರು ಮೂಕಾಂಬಿಕೆಗೆ ನಾನು ಹೋಗ್ತೀನಿ. ಸೊ ಇದಾಗಿತ್ತು ಒಂದು ಕೊಲ್ಲೂರು ಮೂಕಾಂಬಿಕೆಗೆ ನಾವು ಲಾಂಚಲ್ಲಿ ಹೋಗಿ ಹೊಸ ಕಾರಲ್ಲಿ ಬಂದಿರೋದು. ಆ್ಯಂಡ್ ಇವಾಗ ಕಾರಿನ ಪೂಜೆ ಮಾಡ್ತಿರೋದು. ಸೊ ತೊಗೊಂಡು ಈಗ ಇವಾಗ ನಮ್ಮ ಹೆಸರಿಗೆ ಆಗಿದೆ, ಇವಾಗ ನಾವು ಅದನ್ನು ಪೇ ಮಾಡಿ ತೊಗೊಂಡ್ವಿ ಅದೇ ಕಾರ್ನ. ಸೊ ಇದು ನಾನು ತೋರಿಸ್ತಾ ಇರೋ ಪರ್ಲ್ ಸರ ಏನಿದೆ, ಇದು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಹೈದರಾಬಾದಲ್ಲಿ ಪರ್ಲ್ ಸರ ತೊಗೊಂಡಿದ್ದೆ ಮೊನ್ನೆ ಹೋದಾಗ. ಸೊ ಅದ್ರದ್ದು ಪೂರ್ತಿ ವ್ಲಾಗು, ಹೈದರಾಬಾದಲ್ಲಿ ಎಲ್ಲಿ ಪರ್ಲ್ ತೊಗೋಬೇಕು ಅಂತ ಇರೋವಂಥ ವ್ಲಾಗ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಸೊ ನೆಕ್ಸ್ಟ್ ವ್ಲಾಗಿಗೆ ವೇಟ್ ಮಾಡ್ತಾಯಿರಿ. ಸೊ ಇವತ್ತು ನಾವು ಕಾರ್ ಪೂಜೆ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ನಮ್ಮದು ಅಂತ ಕಾರ್ ಆದಮೇಲೆ ಒಂದು ಫುಲ್ ವಾಶ್ ಮಾಡಿಸಿ ಕಾರ್ ಪೂಜೆ ಮಾಡಿದ್ರೆ ಕರೆಕ್ಟ್ ಅಲ್ವಾ? ಸೊ ಹಾಗಾಗಿ ಕಾರ್ ಪೂಜೆ ಮಾಡ್ಸೋಕ್ಕೆ ಗಣಪತಿ ದೇವಸ್ಥಾನ, ನಮ್ಮ ಊರಿನ ಫೇಮಸ್ ಹಳೇ ಕಾಲದ ಪ್ರಾಚೀನ ಗಣಪತಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ನಾವು ಈ ಕಾರ್ ತೊಗೋತೀವಿ ಅನ್ನೋ ನಂಬಿಕೆ ಮೇಲೇ ಕೊಲ್ಲೂರು ಮೂಕಾಂಬಿಕೆಯಲ್ಲೇ ನಾವು ಇದನ್ನು ಪರ್ಚೇಸ್ ಮಾಡಿದ್ವಿ, ಶಾಪಿಂಗ್ ಮಾಡಿದ್ವಿ. ಕೊಲ್ಲೂರುದೇ ಇದೆ, ಯಾಕಂದರೆ ನಾವು ಇದನ್ನು ಟ್ರಯಲಿಗೆ ಅಂತ ಅಲ್ಲೇ ತೊಗೊಂಡು ಹೋಗಿರೋದ್ರಿಂದ ಅದ್ರದ್ದೊಂದು ಮೈಂಡ್ ಸೆಟ್ಟಲ್ಲಿದೆ. ಇದನ್ನು ಈ ಕಾರು ಆ ದೇವಸ್ಥಾನಕ್ಕೆ ಫಸ್ಟ್ ಹೋಗಿದೆ ಅಂದರೆ ಅಲ್ಲಿದೆ ಒಂದು ಮೂರ್ತಿ ಇರಲಿ ಅಂತ ಹೇಳ್ಕೊಂಡು ಇದನ್ನ ಅಲ್ಲೇ ನಾನು ತೊಗೊಂಡು ಬಂದಿದ್ದೆ. ಇನ್ನು ಇದು ಗಣಪತಿ ದೇವಸ್ಥಾನ. ಇಲ್ಲಿ ಯೂಶ್ವಲಿ ನಮ್ಮೂರಲ್ಲಿ ಯಾರು ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ಎಲ್ಲರೂ ಇಲ್ಲೇ ಕಾರು ಬೈಕು ಎಲ್ಲ ತಂದುಬಿಟ್ಟು ಪೂಜೆ ಮಾಡಿಸ್ತಾರೆ. ಇವತ್ತಿನ ದಿನ ನಾನು ನಿಮಗೆ ಗೊತ್ತಿಲ್ಲದೆ ನಾವಿಷ್ಟು ಒಂದು ವಾರ 10 ದಿನ ಡಿಲೇ ಮಾಡಿದ್ದೀವಿ ತೊಗೊಂಡಾದ್ಮೇಲೆ. ಯಾಕಂದರೆ ವಾಶ್ ಆಗಿಲ್ಲ ಅಂತ ಹೇಳ್ಕೊಂಡು, ಆಮೇಲೆ ಮನೇಲಿ ಸತ್ಯನಾರಾಯಣ ಪೂಜೆ ಈ ಥರದ್ದೆಲ್ಲ ಕಾರಣಾಂತರಗಳಿಂದ ಡಿಲೇ ಆಯಿತು. ಬಟ್ ಗೊತ್ತಿಲ್ಲದೆ ನೋಡಿ ಇವತ್ತು ಸಂಕಷ್ಟ ಚತುರ್ಥಿ ಇದೆ. ಸಂಕಷ್ಟ ಚತುರ್ಥಿ ದಿನವೇ ಗಣಪತಿ ದೇವಸ್ಥಾನಕ್ಕೆ ಬಂದುಬಿಟ್ಟು ನಾವು ಪೂಜೆ ಮಾಡಿಸೋಂಗಾಯಿತು. ನನಗೆ ಮಾರ್ನಿಂಗ್ ನನಗೆ ಫ್ಲ್ಯಾಶೇ ಇರಲಿಲ್ಲ ಇವತ್ತು ಚತುರ್ಥಿ ಅಂತ ಹೇಳ್ಕೊಂಡು. ಬಟ್ ನಾನು ಯಾವಾಗ ದೇವಸ್ಥಾನಕ್ಕೆ ಬಂದಾಗ ಇಷ್ಟೊಂದು ರಶ್ ನೋಡಿದಾಗ ಗೊತ್ತಾಯಿತು ಇವತ್ತು ಸಂಕಷ್ಟ ಚತುರ್ಥಿ ಇದೆ ಅಂತ ಹೇಳ್ಕೊಂಡು. ದೇವರೇ ತಾವಾಗೇ ಯಾವ ದಿನ ಯಾವ ಕೆಲಸ ಆಗಬೇಕು ಅಂತ ನಿರ್ಣಯ ಮಾಡಿರ್ತಾನೆ ಅನ್ನೋದು ಸತ್ಯದ ಮಾತು. ಸೊ ಇಲ್ಲಿ ಇವಾಗ ಸಾಂಪ್ರದಾಯವಾಗಿ ಕಾರು ನಮ್ಮದು ಮಾಡಿಸ್ಕೊಳೋ ಅಂತ ಒಂದು ಪೂಜೆ ಮಾಡಿಸ್ಕೊಂಡ್ವಿ. ಹೌದು, ರಿಜಿಸ್ಟ್ರೇಷನ್ ಆದ್ರೂ ನಮಗೆ ನಮ್ಮದು ಅಂತ ಆಗಬೇಕು ಅಂದರೆ ದೇವಸ್ಥಾನದಲ್ಲಿ ಹೋಗಿ ಪೂಜೆ ಮಾಡಿಸ್ದಾಗೆ ಅದು ನಮ್ಮದು ಅಂತ ಆಗತ್ತೆ. ಸೊ ಇದಾದಮೇಲೆ ನಾನು ಎಲ್ಲರಿಗೂ ಅನೌನ್ಸ್ ಮಾಡಿರೋದು. ಇಲ್ಲಿ ತನಕ ಕಾರ್ ತೊಗೊಂಡು 10 ದಿನ ಆಗಿದ್ರು ಯಾರಿಗೂ ಹೇಳಿರಲಿಲ್ಲ. Because ಅದೊಂದಿರುತ್ತಲ್ಲ ಎಮೋಷನ್, ದೇವಸ್ಥಾನಕ್ಕೆ ಹೋಗಿ ಬಂದರೆ ನಮಗೆ ಸಮಾಧಾನ ಅಲ್ವಾ ಹೇಳೋಕ್ಕೆ. ಹಾಗಾಗಿ ಸೊ ಇದು ಗಣಪತಿ ದೇವಸ್ಥಾನ ಒಳಗಡೆ. ನಾನು ಲಾಸ್ಟ್ ಟೈಮು ಗಣಪತಿ ಜಾತ್ರೆ ಒಂದು ವೀಡಿಯೋ ಹಾಕಿದಾಗೂ ಅದ್ರದ್ದು ಪೂರ್ತಿ ಏನು ಟೆಂಪಲ್ ಇದೆ ಅದ್ರ ಪೂರ್ತಿ ನಾನು ವಿವರಣೆ ಕೊಟ್ಟಿದ್ದೀನಿ. ಸೊ ಗಣಪತಿ ದೇವಸ್ಥಾನದ ಬಗ್ಗೆ ಏನಾದರೂ ವ್ಲಾಗ್ ಬೇಕು ಅಂದರೆ ನಾನು ಓಲ್ಡ್ ವೀಡಿಯೋ ಗಣಪತಿ ಜಾತ್ರೆ ವೀಡಿಯೋನ ಮಿಸ್ ಮಾಡದೆ ನೋಡಿ. ಸೊ ಹಬ್ಬದ ದಿನ ಅಂದರೆ ಸಂಕಷ್ಟ ಚತುರ್ಥಿ ದಿನ ಹಬ್ಬದ ದಿನ ನಾವು ಗಣಪತಿ ದೇವಸ್ಥಾನಕ್ಕೆ ಬಂದು ಬ್ಲೆಸ್ಸಿಂಗ್ಸ್ ತೊಗೊಂಡು and yeah, I am very happy. ಇದೇ ಸ್ಯಾರಿನ ನಾನು ಫಸ್ಟ್ ಕಾರ್ ತೊಗೊಂಡಾಗೂ ಸಹಿತ ಇದೇ ಸ್ಯಾರಿ ಉಟ್ಕೊಂಡಿದ್ದೆ. ಅದೇ ಎಮೋಷ್ನಲ್ ಮೇಲೆ ಈ ವರ್ಷ ಈ ಹೊಸ ಕಾರ್ ಇನ್ನೊಂದು ಕಾರ್ ತೊಗೋಬೇಕಾದ್ರೂ ಸಹಿತ ನಾನು ಇದೇ ಸ್ಯಾರಿನ ಉಟ್ಕೊಂಡು ಹೋಗ್ತಾ ಇರೋದು. ಆ್ಯಂಡ್ ಸೊ ಇದು ನಮ್ಮ ಸೆಕೆಂಡ್ ಕಾರು, ಅಂದರೆ ಫಸ್ಟ್ ಕಾರು WRV ಇದೆ ವೈಟ್, ಇದು ಸೆಕೆಂಡ್ ಬೇಬಿ ಅಂತ ಹೇಳ್ಬೋದು. ಬಟ್ ಇದು ನಂದು, ಯಾಕಂದರೆ ನನಗೆ ಅಂತ ತೊಗೊಂಡಿರೋದು ಆಟೋಮೆಟಿಕ್ಕು, ನನಗೆ ಮ್ಯಾನ್ಯುವಲ್ ಎಲ್ಲ ಕಿರಿಕಿರಿ ಆಗುತ್ತೆ ಅಂತ ಹೇಳ್ಕೊಂಡು ಆಟೋಮೆಟಿಕ್ ಕಾರ್ನ ತೊಗೊಂಡಿದ್ದೀನಿ. i10 automatic sports ಇದೆ ಆ್ಯಂಡ್ ಫುಲ್ಲಿ ಆಟೋಮೇಟೆಡ್ ಇದೆ ಆ್ಯಂಡ್ ಹೈ ಎಂಡ್ ಕಾರೇ. ಆಲ್ರೆಡಿ 15 ಇಯರ್ಸ್ ಹಳೇ ಕಾರು, ಬಟ್ 50,000 ಓಡಿದೆ. ಬಟ್ ಕಂಡೀಷ್ನಲ್ಲಿ ತುಂಬ ಚೆನ್ನಾಗಿದೆ. ಒಂದೇ ಹ್ಯಾಂಡ್ ಯೂಸ್ ಮಾಡಿರೋದ್ರಿಂದ ಕಂಡೀಷ್ನಲ್ಲಿ ಚೆನ್ನಾಗಿದೆ. ನನಗೆ ಕಂಫರ್ಟೇಬಲ್ ಇದೆ. ಯಾಕಂದರೆ ನಾನು ಫಸ್ಟು ಒಂದು 5 ವರ್ಷ ಆದ್ರೂ ಫುಲ್ಲಿ ಟ್ರೈನಪ್ ಆಗೋ ತನಕನಾದರೂ ಹಳೆ ಕಾರ್ನೇ ಓಡಿಸಿದ್ರೆ ಬೆಟರು. ಯಾಕೆಂದರೆ ಹೊಸ ಕಾರು ಅಂದಮೇಲೆ ನಾವು ಹೊಸ ಬಟ್ಟೆ ಹೇಗೆ ಹೊಸ ಸೀರೆನೆಲ್ಲ ಬಚ್ಚಿಟ್ಟು ಬಚ್ಚಿಟ್ಟು ಇಡ್ತೀವಲ್ಲ, ಹಾಗೆ ಆಗೋಗುತ್ತೆ. ಹಳೆ ಕಾರು ಅಂದರೆ ರಫ್ ಆ್ಯಂಡ್ ಟಫ್ ಆಗಿ ಆರಾಮ್ಸೆ ಯೂಸ್ ಮಾಡ್ಕೊತೀವಿ, ಕಾನ್ಫಿಡೆನ್ಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಇದೇ ಕಾರ್ನ ಫಸ್ಟು ನಾನು ತೊಗೊಂಡಿರೋದು. ಆ್ಯಂಡ್ ಇದು ನನ್ನ ಫೇವ್ರೆಟ್ ಕಲರು. ಇದ್ರ ಹಿಂದ್ಗಡೆ ಬೇಬಿ ಆಫ್ ಭಾಗ್ಯಶ್ರೀ ಇನ್ಸ್ಟಾಗ್ರಾಮಿಂದು ಒಂದು ಐಡಿ. ಆ್ಯಂಡ್ ಯೂಟ್ಯೂಬಿಂದನೂ Eesha Home Vlogs ಹಾಕಿಸಿಲ್ಲ, ಹಾಕಿಸ್ತೀನಿ ನೆಕ್ಸ್ಟ್. ನಾನೇ ತೊಗೊಂಡೋಗಿ, ನಮ್ಮ ಮನೆಯವ್ರಿಗೆ ಹೇಳಿದ್ದೆ ಹಾಕ್ಸ್ಕೊಂಬನ್ನಿ ಅಂತ, ಹಾಕ್ಸ್ಕೊಂಬಂದಿಲ್ಲ. ಸೊ ನಾನೇ ತೊಗೊಂಡೋಗಿ ಯೂಟ್ಯೂಬಿಂದನೂ Eesha Home Vlogs ಅಂತ ಹಾಕಿಸ್ತೀನಿ. So this is Eesha Home Vlogs car. And ಹೇಗಿತ್ತು ಈ ವ್ಲಾಗು? ಚೆನ್ನಾಗಿತ್ತಾ? ಕಮೆಂಟ್ ಮಾಡಿ. ಹೀಗೆ ಇಂಟ್ರೆಸ್ಟಿಂಗ್ ಆಗಿರೋ ಅಂಥ ನನ್ನ ಒಂದು ಸಿಂಪಲ್ ಆ್ಯಂಡ್ ಕ್ಯೂಟ್ ಸ್ಟೋರಿಗೋಸ್ಕರ ನನ್ನ ಚಾನಲ್ Eesha Home Vlogsನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಆ್ಯಂಡ್ ಪಕ್ಕಕ್ಕೆ ಇರುವಂಥ ಬೆಲ್ ಬಟನ್ ಐಕಾನ್ನ ಒತ್ತಿ, ಸೊ that ನಿಮಗೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. Thank you, thank you for watching. Bye.